ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಈ ದಿನ ನಿಮಗೆಲ್ಲರಿಗೂ ಒಂದು ಇಂಪಾರ್ಟೆಂಟ್ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೀನಿ. ಪಿಂಚಣಿ ಹಾಗೂ gratuity ಗೆ ಸಂಬಂಧಿಸಿದಂತೆ ಮಾಹಿತಿ. ನಿವೃತ್ತ ನೌಕರರು, ಸರ್ಕಾರಿ ನೌಕರರಿಗೆ ಪಿಂಚಣಿ ಸ್ಟಾಪ್ ಆಗುವಂತಹ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ವಿಚಾರ, ಇದರಿಂದ ನಮಗೇನು ತೊಂದರೆ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೆ ಸೊಲ್ಯೂಷನನ್ನು ಕೂಡ ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗೆ ಲೀಗಲ್ ಆಗಿ ಸೊಲ್ಯೂಷನನ್ನು ಕೊಡ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ದರೆ ನಿಮಗೆ ಉಚಿತ ಕಾನೂನು ಸಲಹೆ ಸಿಗೋಲ್ಲ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು ನಿವೃತ್ತಿಯಾದ ನಂತರ ಅವರಿಗೆ ಸಿಗಬೇಕಾದಂಥ gratuity ಇರ್ಬೋದು, ಪೆನ್ಷನ್ ಸಿಗ್ತಾ ಇರುತ್ತೆ. ಆ ಪೆನ್ಷನ್ ಹಾಗೂ gratuity ತೆಗೆದುಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಈ gratuity ಹಾಗೂ ಪೆನ್ಷನ್ಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಒಂದು ಬಹುಮುಖ್ಯವಾದ ನಿಯಮವನ್ನು ಜಾರಿ ಮಾಡಿದೆ. ಈ ನಿಯಮದಿಂದಾಗಿ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಸಿಗ್ತಾ ಇದ್ದಂತಹ ಪಿಂಚಣಿ ಸ್ಟಾಪ್ ಆಗುವಂಥ ಸಾಧ್ಯತೆ ಇದೆ. ಈ ಬಗ್ಗೆ ಖಾಸಗಿ ವಾಹಿನಿ ಜಿ ಕನ್ನಡ ನ್ಯೂಸ್ನಲ್ಲಿ ಒಂದು ವರದಿ ಪ್ರಕಟವಾಗಿತ್ತು. ಹೊಸ ವರ್ಷದ ಹೊಸ್ತಿಲಲ್ಲಿ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಬಿಗ್ ಶಾಕ್, ನಿಯಮದಲ್ಲಿ ಬದಲಾವಣೆ, gratuity ಹಾಗೂ ಪಿಂಚಣಿ ಸಿಗೋದಿಲ್ಲ ಅಂತ ಹೇಳಿ ಒಂದು ಮಾಹಿತಿಯನ್ನು ಹಾಕಿತ್ತು. ಇತ್ತೀಚೆಗೆ ಈ ಆದೇಶದಿಂದಾಗಿ ಕೇಂದ್ರ ಸರ್ಕಾರ ನೌಕರರಲ್ಲಿ ಆತಂಕ ಹುಟ್ಟಿತ್ತು. ರಾಜ್ಯ ಸರ್ಕಾರಿ ನೌಕರರಿಗೂ ಇದು ತುಂಬ ಇಂಪಾರ್ಟೆಂಟು, ಕೊನೆವರೆಗೆ ನೋಡಿ, ರಾಜ್ಯ ಸರ್ಕಾರಕ್ಕೂ ಇದಾಗತ್ತೆ. ನೌಕರರು ನಿಯಮಗಳನ್ನು ಉಲ್ಲಂಘನೆ ಮಾಡಿ ತನ್ನ ಕರ್ತವ್ಯವನ್ನು ನಿರ್ಲಕ್ಷ್ಯ ಮಾಡಿದರೆ ಪಿಂಚಣಿ, gratuity ಸೇರಿದಂತೆ ಎಲ್ಲ ಪ್ರಯೋಜನಗಳು ಕೈತಪ್ಪಿ ಹೋಗತ್ತೆ ಅಂತ ಹೇಳಿ ಈ ನ್ಯೂಸ್ನಲ್ಲಿ ತಿಳಿಸಿದೆ. ಏನು ವಿಚಾರ? ಏಳನೇ ವೇತನ ಆಯೋಗ ಹಾಗೂ ಎಂಟನೇ ವೇತನ ಆಯೋಗ ನಿರೀಕ್ಷೆಯಲ್ಲಿದ್ದವರಿಗೆ ಏನು ಇನ್ನು gratuity ಹಾಗೂ ಪಿಂಚಣಿಯನ್ನು ನಿಲ್ಲಿಸುವಂಥ ಅಧಿಕಾರ ಆಯಾ ಉದ್ಯೋಗಿಗಳ ನೇಮಕಾತಿ ಪ್ರಾಧಿಕಾರಕ್ಕೆ ನಿಯೋಜನೆಗೊಂಡಿರುವಂಥ ಅಧಿಕಾರಿಗಳಿಗಿರುತ್ತೆ. ಹೆಚ್ಚುವರಿಯಾಗಿ ಲೆಕ್ಕ ಪರಿಶೋಧಕರು, ಲೆಕ್ಕ ಪರಿಶೋಧಕ ಜನರಲ್ ಸಿ ಎ ಜಿ ಅವರಿಗೂ ಕೂಡ ಇದೆ. ಆಡಿಟ್ ಹಾಗೂ ಅಕೌಂಟ್ಸ್ ಇಲಾಖೆಯಿಂದ ನಿವೃತ್ತರಾಗಿದ್ದರೆ ನೌಕರರ ಪಿಂಚಣಿ ಹಾಗೂ gratuity ಯನ್ನು ಅಮಾನತುಪಡಿಸುವಂಥ ಅಧಿಕಾರ ಅವರಿಗೂ ಕೂಡ ಇರುತ್ತೆ. ಮೊದಲು ನೇಮಕಾತಿ ಪ್ರಾಧಿಕಾರಕ್ಕೆ ಮಾತ್ರ ಇತ್ತು, ಈಗ ಅವರಿಗೂ ಕೂಡ ಇದೆ. ಕರ್ತವ್ಯದಲ್ಲಿರುವಾಗಲೇ ಯಾವುದಾದ್ರೂ ಕ್ರಿಮಿನಲ್ ಪ್ರಕರಣಗಳ ದಾಖಲಾಗಿ ಕ್ರಿಮಿನಲ್ ಪ್ರಕರಣದ ನ್ಯಾಯಾಂಗ ವಿಚಾರಣೆಯಲ್ಲಿದ್ದರೆ, ಉದ್ಯೋಗಿ ತಪ್ಪಿತಸ್ಥ ಅಂತ ಕಂಡು ಬಂದರೆ ಅವರಿಗೆ ಸಿಗಬೇಕಾದಂತಹ ಪಿಂಚಣಿ gratuity ಪಾವತಿಯ ಬಗ್ಗೆ ಸರಿಯಾದ ನಿರ್ಧಾರವನ್ನು ಖಚಿತಪಡಿಸಿಕೊಳ್ಳೋಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳಿಗೆ ತಿಳಿಸಿದೆ. ಅವರ ವಿರುದ್ಧ ಕ್ರಿಮಿನಲ್ ಕೇಸಲ್ಲಿ ಏನಾದರೂ ಕನ್ವಿಕ್ಷನ್ಗಳಾಗಿದ್ದರೆ, ಎಫ್ ಐ ಆರ್ ಆಗಿ ಕ್ರಿಮಿನಲ್ ಕೇಸಲ್ಲಿ ಏನಾದರೂ ಕನ್ವಿಕ್ಷನ್ ಆಗಿದ್ದರೆ ಅವರ ಪಿಂಚಣಿ ಹಾಗೂ gratuity ಯನ್ನು ನಿಲ್ಲಿಸುವಂಥದ್ದು. ಅದೇ ರೀತಿ ಕರ್ತವ್ಯದಲ್ಲಿ ಇರುವಾಗಲೇ ಕರ್ತವ್ಯ ನಿರ್ಲಕ್ಷ್ಯತನ ಆಗಿದ್ದು ಡಿಸಿಪ್ಲಿನರಿ ಅಥಾರಿಟಿಯಿಂದ ಸರ್ಕಾರಿ ನೌಕರರ ವಿರುದ್ಧ ಇಲಾಖಾ ವಿಚಾರಣೆಗಳೇನಾದರೂ ನಡೀತಾ ಇದ್ದು ಅದು ಪ್ರೂವ್ ಆಗಿದ್ದರೆ ಆಗ ಕೂಡ ಪಿಂಚಣಿಯನ್ನು ನಿಲ್ಲಿಸೋಕ್ಕೆ ಅಧಿಕಾರ ಇದೆ. ಕೇಂದ್ರ ನಾಗರಿಕ ಸೇವೆಗಳ ಪಿಂಚಣಿ ನಿಯಮ ಎರಡು ಸಾವಿರದ ಇಪ್ಪತ್ತೊಂದರ ಅಡಿಯಲ್ಲಿ ಸರ್ಕಾರವು ಇತ್ತೀಚೆಗೆ ಹೊಸ ಗೆಜೆಟನ್ನು ಬಿಡುಗಡೆ ಮಾಡಿದೆ. ನೌಕರನು ಕರ್ತವ್ಯದಲ್ಲಿರುವಾಗಲೇ ಯಾವುದಾದರೂ ಗಂಭೀರ ಅಥವಾ ಘೋರ ಅಪರಾಧವನ್ನು ಎಸಗಿ ಅವರು ಪಿಂಚಣಿ ಹಾಗೂ gratuity ಪ್ರಯೋಜನ ಪಡೆಯುತ್ತಿದ್ದರೂ ಕೂಡ ಅವರು ಅವರಿಗೆ ಕನ್ವಿಕ್ಷನ್ ಆದರೆ ಅದನ್ನು ತಡೆ ಹಿಡಿಯುವಂಥ ಅಧಿಕಾರ ಇದೆ. ಈ ಆದೇಶವನ್ನು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ ಸ್ನೇಹಿತರೆ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಕೇಂದ್ರ ಸರ್ಕಾರ ಮಾಡಿರುವಂಥ ಕಾನೂನುಗಳನ್ನು ಯಥಾವತ್ತಾಗಿ ರಾಜ್ಯ ಸರ್ಕಾರಗಳು ರಾಜ್ ಜಾರಿ ಮಾಡಿದ್ದೇ ಆದರೆ ಈಗ ನಿವೃತ್ತರಾಗಿ ಪಿಂಚಣಿ gratuity ಪಡೆಯೋರಿಗೆ ತೊಂದರೆ ಆಗತ್ತೆ. ಅದೇ ರೀತಿ ಸರ್ಕಾರಿ ನೌಕರರಾಗಿ ಈಗ ಕೆಲಸ ಮಾಡ್ತಿರೋರಿಗೂ ಕೂಡ ತೊಂದರೆ ಆಗತ್ತೆ. ರಾಜ್ಯ ಸರ್ಕಾರದಲ್ಲಿ ನಾನೊಂದು ಮನವಿಯನ್ನು ಮಾಡ್ಕೊಳ್ತೀನಿ. ನೌಕರರು ತಮ್ಮ ತಪ್ಪಿನಿಂದಲೋ ಅಥವಾ ಬೇರೆಯವರ ಸಂಚಿನಿಂದಲೋ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿ ಉದ್ದೇಶಪೂರ್ವಕವಾಗಿ ಯಾರಾದರೂ ಸಾಕ್ಷಿಗಳು ದುರುದ್ದೇಶದಿಂದಾಗಿ ಸಾಕ್ಷಿ ನುಡಿದು ಕನ್ವಿಕ್ಷನ್ ಏನಾದರೂ ಆದರೆ ಅಂಥ ಸಮಯದಲ್ಲಿ ತುಂಬ ತೊಂದರೆ ಆಗುತ್ತೆ. ಅವ್ರಿಗೆ ಸಿಗಬೇಕಾದಂಥ gratuity ಇರ್ಬೋದು, ಪಿಂಚಣಿಯ ಸಿಗೋದಿಲ್ಲ. ಅದಕ್ಕೋಸ್ಕರ ನಿಷ್ಪಕ್ಷಪಾತವಾದ ತನಿಖೆಯನ್ನು ನಡೆಸಿ, ನಿಷ್ಪಕ್ಷಪಾತವಾದ ಇಲಾಖಾ ವಿಚಾರಣೆಯನ್ನು ನಡೆಸಿ, ತಪ್ಪು ಕಂಡು ಬಂದರೆ ಶಿಕ್ಷೆ ಕೊಡೋದು ಸಹಜ. ತಪ್ಪು ಕಂಡು ಬರ್ದೇ ಇದ್ದರೆ ಅದನ್ನು ದಯವಿಟ್ಟು ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನಿವೃತ್ತಿಯ ನಂತರ ಪಿಂಚಣಿ gratuity ನಂತರ ಯಾವುದೇ ತಪ್ಪುಗಳು ಕಂಡು ಬಂದರೂ ಕೂಡ, ಪಿಂಚಣಿ ನಂತರ ಕೂಡ ಪಿಂಚಣಿ ಹಾಗೂ gratuity ಯ ಪೂರ್ಣ ಅಥವಾ ಭಾಗಶಃ ಮೊತ್ತವನ್ನು ಹಿಂಪಡೆಯಬಹುದು ಅಂತ ಕೇಂದ್ರ ಸರ್ಕಾರದ ಹೊಸ ಮಾರ್ಗಸೂಚಿಯಲ್ಲಿ ತಿಳಿಸಿದೆ. ಹೊಸ ಗೆಜೆಟ್ ನೋಟಿಫಿಕೇಶನ್ ಆದೇಶದಲ್ಲಿ ಇದೆ. ಹಾಗಾಗಿ ಸರ್ಕಾರಿ ನೌಕರರೇ ಎಚ್ಚರಿಕೆಯಿಂದ ಕರ್ತವ್ಯ ನಿರ್ವಹಿಸಿ. ನಿಮ್ಮದಲ್ಲದ ತಪ್ಪಿದ್ರೆ ಕಾನೂನಾತ್ಮಕ ಹೋರಾಟಗಳನ್ನು ಮಾಡಿ. ನ್ಯಾಯಾಂಗ ಸ್ವತಂತ್ರ ನ್ಯಾಯಾಂಗ ಇದೆ. ಆ ನ್ಯಾಯಾಂಗದಿಂದ ನಮಗೆಲ್ಲರಿಗೂ ನ್ಯಾಯ ಸಿಗತ್ತೆ ಅನ್ನೋ ಭರವಸೆ ಪ್ರತಿಯೊಬ್ಬ ನೌಕರರಿಗೂ ಇರುತ್ತೆ. ಯಾವುದೇ ಸಮಯದಲ್ಲಿ ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ಕೇಂದ್ರ ಸರ್ಕಾರ ಕೂಡ ಈಗ ಜಾರಿ ಮಾಡಿರುವಂತಹ ಈ ನಿಯಮವನ್ನು ವಾಪಸ್ ಪಡ್ಕೊಂಡು ನಿಷ್ಪಕ್ಷಪಾತವಾದ ತನಿಖೆ ಮಾಡಿ ನಿಜವಾಗ್ಲೂ ತಪ್ಪು ಮಾಡಿದರೆ ಮಾತ್ರ ಶಿಕ್ಷೆಯನ್ನು ವಿಧಿಸಿ ಪಿಂಚಣಿ ಹಾಗೂ gratuity ಯನ್ನು ಹಿಂಪಡೆಯುವಂಥ ಕೆಲಸವನ್ನು ಮಾಡಿ. ಅನವಶ್ಯಕವಾಗಿ ಯಾವುದೋ ನಿಯಮಕ್ಕೆ ವಿರುದ್ಧವಾಗಿ, ಭಾರತ ಸಂವಿಧಾನ ನೀಡಿರುವಂಥ ನೈಸರ್ಗಿಕ ನ್ಯಾಯತತ್ವಕ್ಕೆ ವಿರುದ್ಧವಾಗಿ ನಡೆದಂಥ ಇಲಾಖಾ ವಿಚಾರಣೆಗಳಿರ್ಬೋದು ಅಥವಾ ಕ್ರಿಮಿನಲ್ ಪ್ರಕರಣಗಳೇ ಇರ್ಬೋದು, ಇದ್ರ ಬಗ್ಗೆ ನ್ಯಾಯ ಹಾಗೂ ಮಾನವೀಯತೆ ಆಧಾರದಲ್ಲಿ ನೋಡಿ ನಿವೃತ್ತ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಪಿಂಚಣಿಯನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಬಾರ್ದು, ಈ ನಿಯಮವನ್ನು ವಾಪಸ್ ಪಡಿಬೇಕು ಅಂತ ಹೇಳ್ತಾ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯಗಳನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ತಿಳಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.